ಬ್ರೋ, ಎಲ್ಲ ಫ್ರೆಂಡ್ಸ್ ಗ್ರೂಪಲ್ಲೂ ಒಬ್ಬ ಇರ್ತಾನೆ. ಆ ಇಡೀ ಗ್ರೂಪ್ಗೆ ಅವನೇ ಫೂಲ್ ಅನ್ನೋದು ಅವನಿಗೆ ಯಾವತ್ತಿಗೂ ಅರ್ಥ ಆಗಲ್ಲ. ಜೀವನದಲ್ಲಿ ಮಾಡಿರೋ ತಪ್ಪುಗಳನ್ನೇ ಪದೇ ಪದೇ ಮಾಡ್ತಾನೇ ಇರ್ತಾನೆ. ನಾನೇ ಸರಿ ಅಂತ ವಾದ ಮಾಡ್ತಾನೆ. ಎಲ್ರ ಮುಂದೆನೂ ತಲೆನ ಆ ಕಡೆ ಈ ಕಡೆ ಅಳ್ಳಾಡಿಸ್ಕೊಂಡು ನಡೀತಾನೆ. ಅವನ ಮೂರ್ಖತನ ಅವನಿಗೆ ಕಾಣಿಸ್ತಿರಲ್ಲ. ಬಟ್ the worst part ಏನಂದ್ರೆ, ಅವನು ಸ್ಟುಪಿಡ್ ಅನ್ನೋ ವಿಷಯ ಅವನಿಗೆ ಗೊತ್ತಿರಲ್ಲ. ಸೊ ಇವತ್ತು ನೀವು ಹುಷಾರಾಗ್ಲಿಲ್ಲ ಅಂದ್ರೆ ಮುಂದೆ ನೀವು ಕೂಡ ಅವನ ಥರನೇ ಆಗ್ಬೋದು. ಆದ್ರೆ ಇವತ್ತಿದನ್ನ ಸರಿ ಮಾಡೋಣ. ಯಾಕಂದ್ರೆ ಮೂರ್ಖತನ ಅಂದ್ರೆ ಕೇವಲ ಲೋ IQ ಅಂತಲ್ಲ, ಯೋಚನೆ ಮಾಡೋ ವಿಧಾನ, ಮನಸ್ಥಿತಿ. ಇದನ್ನ ನೀವು ಬದಲಾಯಿಸ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಈ ಮೂರ್ಖತನ ನೀವು ತಗೊಳ್ಳೋ ನಿರ್ಧಾರಗಳಿಗೆ ವಿಷ ಹಾಕುತ್ತೆ, ನಿಮ್ಮ ರಿಲೇಶನ್ಶಿಪ್ನ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ, ಇದೊಂಥರ ಮಾನಸಿಕ ರೋಗ ಇದ್ದ ಹಾಗೆ. ಈ ರೋಗ ನಿಮ್ಮನ್ನ ಜೋಕರ್ ಮಾಡಿಬಿಡುತ್ತೆ. ಬಟ್ ಇಲ್ಲಿ ಪ್ರಶ್ನೆ ಏನು ಅಂದರೆ, ನಿಮಗೂ ಕೂಡ ಇಂಥ ಲಕ್ಷಣಗಳಿದೆಯಾ? Let's find out. Sign number 1, ಅವನು ಕೇಳಿಸ್ಕೊಳ್ಳೋದಕ್ಕಿಂತ ಆರ್ಗ್ಯೂ ಮಾಡೋದೇ ಹೆಚ್ಚು. ನಾನೇ ಸರಿ, ನಂದೇ ಸರಿ ಅನ್ನೋ ಥರ ಬಿಹೇವ್ ಮಾಡೋ ಅಂಥ ಪರ್ಸನ್ನ ನೀವು ಯಾವತ್ತಾದರೂ ಮೀಟ್ ಆಗಿದ್ದೀರಾ? ಗಂಟೆಗಟ್ಟಲೆ ವಾದ ಮಾಡ್ತಾನೆ, ಕೋಪ ಮಾಡ್ಕೋತಾನೆ, ಅವನ ಬಾಯಿಂದ ಬಂದಿರೋ ಪದಗಳನ್ನು ಅವನೇ ತಿರುಸ್ತಾನೆ. ಅವನ ತಪ್ಪನ್ನ ತಪ್ಪು ಅಂತ ಒಪ್ಕೊಳ್ದೇ ಇರೋದಕ್ಕೆ ಏನ್ ಬೇಕಾದರೂ ಮಾಡ್ತಾನೆ. ಇವನು ಯಾರ ಮಾತನ್ನೂ ಕೇಳಲ್ಲ. ಎಲ್ಲರೂ ವಾದ ವಿವಾದ ಮಾಡ್ತಿರ್ಬೇಕಾದ್ರೆ ಅವನ ಸರ್ದಿಗೋಸ್ಕರ ಕಾಯ್ತಾನೆ. ಬಟ್ ಯಾರಾದರೂ ಅವನಿಗಿಂತ ಬುದ್ಧಿವಂತಿಕೆಯಿಂದ ಮಾತಾಡೋದಕ್ಕೆ ಶುರು ಮಾಡಿದ್ರೆ ತಕ್ಷಣ ಡಿಫೆನ್ಸಿವ್ ಆಗ್ಬಿಡ್ತಾನೆ. ಯಾಕೆ? ಯಾಕಂದ್ರೆ ನಾನು ಎಲ್ರಿಗಿಂತನೂ ಶ್ರೇಷ್ಠ ಅಂತ ಅನ್ಕೊಂಡಿರೋದ್ರಿಂದ. ಆದ್ರಿಂದ ಸ್ಟಾಯಿಕ್ ಇಂಥವರಿಗೆ ಒಂದು ಪದ ಕೊಟ್ಟಿದ್ದಾರೆ, ದುರಹಂಕಾರ. ಒಬ್ಬ ಬುದ್ಧಿವಂತ ಟ್ರೂತ್ನ ಅಕ್ಸೆಪ್ಟ್ ಮಾಡ್ತಾನೆ. ಆ ಟ್ರೂತ್ ಅವನ ಈಗೋನ ಹರ್ಟ್ ಮಾಡಿದ್ರು ಕೂಡ. ಆದ್ರೆ ಒಬ್ಬ ಸ್ಟುಪಿಡ್ ಮ್ಯಾನ್ ಅದ್ರ ವಿರುದ್ಧನೇ ಫೈಟ್ ಮಾಡ್ತಾನೆ. ಪ್ರತಿ ಮಾತಿನಲ್ಲೂ ಅವನ ಗುಂಡಿನ ಅವನೇ ತೋಡ್ಕೊತಿರ್ತಾನೆ. ಸೊ ಈಗ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ನೀವು ಸಮಾಧಾನವಾಗಿ ಕೇಳಿಸ್ಕೊಳ್ಳೋರ ಇಲ್ಲ ವಾದ ಮಾಡೋರ? ಸೈನ್ ನಂಬರ್ 2, ಅವನು ಡಿಸಿಪ್ಲಿನ್ಗಿಂತ ಲಕ್ಕೇ ಮುಖ್ಯ ಅನ್ಕೊಂಡಿರ್ತಾನೆ. ಈ ಸ್ಟುಪಿಡ್ ಪರ್ಸನ್ಗೆ ಅದೃಷ್ಟದ ಮೇಲೆ ಅಪವಾದ ಹೊರಿಸೋದು ಅಂದರೆ ತುಂಬ ಇಷ್ಟ. ಇವನು ಒಬ್ಬ ಸಕ್ಸಸ್ಫುಲ್ ಪರ್ಸನ್ನ ನೋಡಿದ್ರೆ ಅವನ ಲಕ್ ಚೆನ್ನಾಗಿದೆ ಅನ್ಕೋತಾನೆ. ಒಬ್ಬ ರಿಚ್ ಪರ್ಸನ್ನ ನೋಡಿದ್ರೆ ಎಷ್ಟು ಜನರು ತಲೆ ಹೊಡ್ ಸಂಪಾದನೆ ಮಾಡಿದಾನೋ ಅಂತ ಹೇಳ್ತಾನೆ. ಜಿಮ್ಗೆ ಹೋಗಿ ಫಿಟ್ ಆಗಿರೋನ್ನ ನೋಡಿದ್ರೆ, ಅವನಿಗೇನು ಕಮ್ಮಿ ಗುರು, ಅವರಪ್ಪ ಚೆನ್ನಾಗಿ ತಂದು ಹಾಕ್ತಾನೆ, ತಿಂದು ಕರಗಿಸ್ಕೊಳಕ್ಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಹೇಳ್ತಾನೆ. ಬಟ್ ಲೈಫಲ್ಲಿ ಉದ್ಧಾರ ಆಗೋಕೆ ನೀನೇನು ಮಾಡ್ತಿದ್ಯಾ ಅಂತ ನೀವೇನಾದರೂ ಕೇಳಿದ್ರೆ ನಥಿಂಗ್. ಸತ್ಯ ಏನು ಅಂದರೆ ಅವನು ಸೋಮಾರಿ. ಸೊ ಅದನ್ನು ಒಪ್ಕೊಳ್ಳೋಕ್ಕಾಗದೆ ಲಕ್ಕಿದ್ದವ್ರು ಮಾತ್ರ ಸಕ್ಸಸ್ ಆಗೋದು, ಹಂಗೆ ಹಿಂಗೆ ಅಂತ ಪುಂಗು ಪುರಾಣಗಳನ್ನು ಹೇಳ್ತಿರ್ತಾನೆ. ಇದರಿಂದ ಅವನೇ ಇಂಡೈರೆಕ್ಟ್ಲಿ ಒಪ್ಕೋತಿದ್ದಾನೆ, ನಾನು ಯಾವತ್ತಿಗೂ ಜವಾಬ್ದಾರಿ ತಗೊಳ್ಳಲ್ಲ ಅಂತ. ಆದರೆ ಒಬ್ಬ ರಿಯಲ್ ಮ್ಯಾನ್ಗೆ ಮಾತ್ರ ಗೊತ್ತಿರುತ್ತೆ ಡಿಸಿಪ್ಲೀನೇ ಲಕ್ ಅಂತ. ಕಷ್ಟಪಡಿ, ಕೆಲಸ ಮಾಡಿ, ಹಾರ್ಡ್ ವರ್ಕ್ ಮಾಡಿ ನೋಡಿ, ನೀವೆಷ್ಟು ಲಕ್ಕಿ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೈನ್ ನಂಬರ್ 3, ಅಸಂಬದ್ಧ ವಿಷಯಗಳಲ್ಲಿ ಟೈಮ್ ವೇಸ್ಟ್ ಮಾಡ್ತಾನೆ. ಒಬ್ಬ ಸ್ಟುಪಿಡ್ ಪರ್ಸನ್ ಬೇಡದೇ ಇರೋ ವಿಷಯಗಳಲ್ಲೇ ಇನ್ವಾಲ್ವ್ ಆಗೋದು ಜಾಸ್ತಿ. ಇಂಥವರು ಜಾಸ್ತಿ ಪಾಲಿಟಿಕ್ಸ್ ಬಗ್ಗೆ ಮಾತಾಡ್ತಿರ್ತಾರೆ. ಯಾರೋ ಒಬ್ಬ ಪರಿಚಯನೇ ಇಲ್ಲದೇ ಇರೋರ್ ವ್ಯಕ್ತಿ ಜೊತೆ ಕೂಡ ಒಂದು ವಿಷಯ ಸಾಬೀತುಪಡಿಸೋಕೆ ಅಸಂಬದ್ಧ ವಿಷಯಗಳ ಬಗ್ಗೆ ಜಗಳ ಆಡ್ತಾನೆ. ತನ್ನ ಜೀವನದಲ್ಲಿ ಯಾವ ಚೇಂಜಸ್ನೂ ಮಾಡದೇ ಇರೋ ವಿಷಯಗಳ ಬಗ್ಗೆ ಗಂಟೆಗಟ್ಟಲೆ ಡಿಸ್ಕಸ್ ಮಾಡ್ತಾನೆ. ಒಬ್ಬ ಬುದ್ಧಿವಂತ ವ್ಯಕ್ತಿಗೆ ಅವನ ಎನರ್ಜಿ ಲಿಮಿಟೆಡ್ ಅಂತ ಗೊತ್ತಿರುತ್ತೆ. ಅವನ ಗೆಲುವಿಗೆ ಸಂಬಂಧ ಪಡದೇ ಇರೋ ವಿಷಯಗಳ ಬಗ್ಗೆ ಹೊಡೆದಾಡೋಕ್ಕೋಗಲ್ಲ. ಅವನು ಮಾಡಬೇಕಾಗಿರೋ ಯುದ್ಧಗಳನ್ನು ಕೇರ್ಫುಲ್ ಆಗಿ ಚೂಸ್ ಮಾಡ್ಕೋತಾನೆ. ಅದಕ್ಕೆ ಮಾರ್ಕಸ್ ಅರೇಲಿಯಸ್ ಒಂದು ಮಾತು ಹೇಳಿದ್ದಾರೆ, "You could be good today, but instead you choose tomorrow." ಅಂದರೆ ನೀವಿವತ್ತೇ ಬೆಟರ್ ಪರ್ಸನ್ ಆಗ್ಬೋದಿತ್ತು, ಆದರೆ ಅದನ್ನು ನಾಳೆಗೆ ಮುಂದೂಡಿದ್ರಿ ಅಂತ. ಯೋಚನೆ ಮಾಡಿ, ನಿಮ್ಮ ಜೀವನನ ಒಂದು ಸ್ವಲ್ಪನಾದರೂ ಬದಲಾಯಿಸದೇ ಇರೋ ವಿಷಯದ ಮೇಲೆ ನೀವೆಷ್ಟು ಟೈಮ್ ವೇಸ್ಟ್ ಮಾಡಿದ್ದೀರ. ಸೈನ್ ನಂಬರ್ 4, ಅವನು ಅನ್ಕೊಂಡಿರ್ತಾನೆ ಅವನ ಫೀಲಿಂಗ್ಸ್ ರಿಯಾಲಿಟಿಗಿಂತ ತುಂಬ ಇಂಪಾರ್ಟೆಂಟ್ ಅಂತ. ಒಬ್ಬ ಸ್ಟುಪಿಡ್ ಮ್ಯಾನ್ ಅವನ ಲೈಫ್ನ ಎಮೋಷನ್ಸ್ ಕೈಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿರ್ತಾನೆ. ಅವನಿಗೆ ಕೋಪ ಬಂದರೆ ರಿಯಾಕ್ಟ್ ಮಾಡ್ತಾನೆ, ದುಃಖ ಆದರೆ ಅತ್ಬಿಡ್ತಾನೆ. ಒಂದು ವೇಳೆ ಯಾರಾದರೂ ಇವನ ಈಗೋನ ಹರ್ಟ್ ಮಾಡಿದ್ರೆ ಕೋಪ ಮಾಡ್ಕೋತಾನೆ. ಅಂಡ್ ಇವನು ಅನ್ಕೋತಾನೆ ಇಡೀ ಜಗತ್ತೇ ಇವನ್ ಎಮೋಷನ್ಸ್ಗೆ ಹೊಂದ್ಕೋಬೇಕು ಅಂತ. ಆದರೆ ಈ ಜಗತ್ತು ಅದನ್ನ ಕೇರ್ ಮಾಡಲ್ಲ. ಆದರೆ ಒಬ್ಬ ರಿಯಲ್ ಮ್ಯಾನ್ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾನೆ ಈ ಎಮೋಷನ್ಸ್, ಫೀಲಿಂಗ್ಸ್ ಎಲ್ಲ ತಾತ್ಕಾಲಿಕ ಅನ್ನೋದನ್ನ. ಬ್ರೋ, ಅವೆಲ್ಲ ಜಸ್ಟ್ ಆಗಾಗ ಬಂದು ಹೋಗೋ ಸಮುದ್ರದ ಅಲೆಗಳಿದ್ದಾಗೆ. ಅದ್ರ ಜೊತೆ ಫೈಟ್ ಮಾಡಬಾರ್ದು, ಹಾಗಂತ ಮುಳುಗಿ ಕೂಡ ಹೋಗ್ಬಾರ್ದು, ಸರ್ಫ್ ಮಾಡಬೇಕು. ಎಪಿಕ್ಟೈಟಸ್ ಒಂದು ಮಾತು ಹೇಳಿದ್ದಾರೆ, ಅದರಿಂದ ನಿಮ್ಗೇನಾಗುತ್ತೆ ಅನ್ನೋದು ಮುಖ್ಯ ಅಲ್ಲ, ಆದರೆ ಅದಕ್ಕೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅನ್ನೋದು ಮ್ಯಾಟ್ರ್ ಆಗತ್ತೆ. ಸೊ ಒಬ್ಬ ಮೂರ್ಖ ವ್ಯಕ್ತಿ ತನ್ನ ಭಾವನೆಗಳಿಗೆ ಗುಲಾಮ ಆಗಿರ್ತಾನೆ. ಒಬ್ಬ ಬುದ್ಧಿವಂತ ವ್ಯಕ್ತಿ ಅದಕ್ಕೆ ಯಜಮಾನ ಆಗ್ತಾನೆ. ಸೈನ್ ನಂಬರ್ 5, ಇವನು ಮಿಸ್ಟೇಕ್ಸಿಂದ ಯಾವತ್ತೂ ಪಾಠ ಕಲಿಯಲ್ಲ. ನೀವು ಯಾವತ್ತಾದರೂ ಅದೇ ತಪ್ಪನ್ನ ಪದೇ ಪದೇ ಮಾಡೋ ಸ್ಟುಪಿಡ್ನ ಯಾವತ್ತಾದರೂ ನೋಡಿದ್ದೀರಾ? ಮೇ ಬಿ ಪದೇ ಪದೇ ಟಾಕ್ಸಿಕ್ ರಿಲೇಶನ್ಶಿಪ್ಪಲ್ಲಿ ಸಿಕ್ಕಾಕೊಳ್ಳೋದು, ಬೇಕಾಬಿಟ್ಟಿ ದುಡ್ಡು ಖರ್ಚು ಮಾಡೋದು, ಇಲ್ಲ ರಾಂಗ್ ಪೀಪಲ್ನ ಟ್ರಸ್ಟ್ ಮಾಡೋದಾಗಿರ್ಬೋದು. ಅಂಡ್ ಹೇಳಿದ್ದನ್ನೆಲ್ಲ ಪದೇ ಪದೇ ಹೇಳ್ತಾನೆ ಇರ್ತಾನೆ. ಮಗ, ನನ್ನ ಲಕ್ಕೇ ಸರಿ ಇಲ್ಲ ಕಣೋ.
ಬ್ರೋ, ನಿಮ್ಮದು ಬ್ಯಾಡ್ ಲಕ್ ಅಲ್ಲ, ಜಸ್ಟ್ ನಿಮ್ಮ ಪ್ಯಾಟರ್ನ್ ಬ್ಯಾಡ್ ಆಗಿದೆ ಅಷ್ಟೆ. ಒಬ್ಬ ಸ್ಟುಪಿಡ್ ಮ್ಯಾನ್ ಅದೇ ವಿಷಯದಲ್ಲಿ ಪದೇ ಪದೇ ಸೋಲ್ತಿರ್ತಾನೆ. ಯಾಕಂದ್ರೆ ಆ ಸೋಲಿಂದ ಅವನು ಯಾವ ಪಾಠನೂ ಕಲೀದೇ ಇರೋದ್ರಿಂದ. ಅವನು ಯಾವತ್ತೂ ಯೋಚನೆ ಮಾಡಲ್ಲ ನಾನು ಎಲ್ಲಿ ತಪ್ಪು ಮಾಡಿದೆ ಅನ್ನೋದನ್ನು. ಅದೇನೋ ಹೇಳ್ತಾರಲ್ಲ, ಬಾಂಡ್ಲಿಯಿಂದ ಹಾರಿ ಬೆಂಕಿಗೆ ಬೀಳೋದು ಅಂತ, ಹಾಗೆ ಪದೇ ಪದೇ ಅಲ್ಲಿಗೆ ಹೋಗಿ ಬೀಳ್ತಿರ್ತಾನೆ. ಆದರೆ ಒಬ್ಬ ಬುದ್ಧಿವಂತ ವ್ಯಕ್ತಿ ಅದನ್ನು ಅನಲೈಸ್ ಮಾಡ್ತಾನೆ, ಅಡ್ಜಸ್ಟ್ ಮಾಡ್ತಾನೆ. ಆ್ಯಂಡ್ ಒಂದ್ಸಲ ಮಾಡಿದ ತಪ್ಪನ್ನು ಅವನು ಮತ್ತೆ ಇನ್ಯಾವತ್ತೂ ರಿಪೀಟ್ ಮಾಡಲ್ಲ. ಆ್ಯಂಡ್ ಫೈನಲಿ ನಂಬರ್ 6, ಇವನ್ ಸೇರೋದು ಕೂಡ ಸ್ಟುಪಿಡ್ ಜನಗಳ ಜೊತೆನೆ. ಒಂದು ಮಾತಿದೆ, ನಿನ್ನ ಫ್ರೆಂಡ್ಸ್ನ ನೋಡಿದ್ರೇನೆ ನಿನ್ನ ಫ್ಯೂಚರ್ ಹೇಗಿರುತ್ತೆ ಅಂತ ಹೇಳ್ಬೋದಂತೆ. ಒಬ್ಬ ಸ್ಟುಪಿಡ್ ಮ್ಯಾನ್ ಸುತ್ತ ಇರೋದು ಕೂಡ ಲೂಸರ್ಸೇ ಆಗಿರ್ತಾರೆ. ಕಂಪ್ಲೈನ್ ಮಾಡೋರು, ಗಾಸಿಪ್ ಮಾಡೋರು, ಟೈಮ್ ವೇಸ್ಟ್ ಮಾಡೋರು, ಕಾರಣಗಳನ್ನು ಹೇಳೋರು, ಹೇಡಿಗಳ ಥರ ಒಬ್ರನ್ನೊಬ್ರು ಕೆಳಗಡೆ ಎಳೆಯೋ ಜನಗಳಿಂದಾನೇ ಸುತ್ತುವರೆದಿರ್ತಾನೆ. ಯಾಕಂದರೆ ಅದು ಅವರಿಗೆ ಕಂಫರ್ಟಬಲ್ ಫೀಲ್ ಕೊಡೋದ್ರಿಂದ. ಆದರೆ ಒಬ್ಬ ಬುದ್ಧಿವಂತ ವ್ಯಕ್ತಿ ಅವನಿಗಿಂತ ಮೇಲಿರೋರನ್ನ ಹುಡುಕ್ತಾನೆ. ಅವನನ್ನ ಪುಷ್ ಮಾಡೋ ಅಂಥವ್ರನ್ನ, ಅವನಿಗೆ ಚಾಲೆಂಜ್ ಮಾಡೋರನ್ನ, ಲೈಫಲ್ಲಿ ಬೆಳೆಯೋದಕ್ಕೆ ಫೋರ್ಸ್ ಮಾಡೋ ಅಂಥವ್ರನ್ನ. ಆದ್ರಿಂದ ಒಂದು ಸಲ ನಿಮ್ಮ ಸುತ್ತ ನೋಡಿ, ನಿಮ್ಮ ಸುತ್ತ ಎಂಥವ್ರಿದ್ದಾರೆ, ಅವರು ನಿಮ್ಮನ್ನ ಉದ್ಧಾರ ಮಾಡ್ತಿದ್ದಾರಾ ಇಲ್ಲ ಹಾಳು ಮಾಡ್ತಿದ್ದಾರಾ? ಸೊ ಈ ಒಬ್ಬ ಸ್ಟುಪಿಡ್ ಮ್ಯಾನ್ಗಿರೋ ಸೈನ್ಸ್ಗಳನ್ನೆಲ್ಲ ತಿಳ್ಕೊಂಡ್ರಿ. ಆದರೆ ಇಲ್ಲಿ ಪ್ರಶ್ನೆ ಏನು ಅಂದರೆ, what are you going to do about it? ಅದ್ರ ಬಗ್ಗೆ ನೀವೇನು ಮಾಡೋಕೆ ಹೊರಟಿದ್ದೀರ? ಈ ಪ್ರಪಂಚ ಬರೀ ಸ್ಟುಪಿಡ್ ಪರ್ಸನ್ಗಳಿಂದಾನೇ ತುಂಬ ಹೋಗಿದೆ. ಬಟ್ ನೀವು ಅವರಲ್ಲೊಬ್ಬರಾಗೋದು ಬೇಡ. ಈ ಪಾಡ್ಕ್ಯಾಸ್ಟ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೆಲ್ಪ್ ಆಗಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನನಗೋಸ್ಕರ ಅಲ್ಲ, ನಿಮಗೋಸ್ಕರ. ಯಾಕಂದರೆ this is just the beginning.